ಸಂಡೂರು ತಾಲೂಕಿನ ಚೋರನೂರು ಹೋಬಳಿ ಯರ್ರಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಇನ್ನೂರ ನಲವತ್ತೇಳರಲ್ಲಿ ಇರುವ ಒಂದು ಎಕರೆ ನಲವತ್ತೇಳು ಸೆಂಟ್ಸ್ ಜಮೀನಿನಲ್ಲಿ ಯಾವುದೇ ಪರವಾನಗಿ ಪಡೆಯದೆ ಅಕ್ರಮವಾಗಿ ಮೊರ್ರಂ ಗ್ರಾವೆಲ್ ಹೊರತೆಗೆದು ಸಾಗಾಟ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕುರಿತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಂಡೂರು ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಪಿಸಿಆರ್ ಪ್ರೈವೇಟ್ ದೂರನ್ನು ದಾಖಲಿಸಿದ್ದು, ಪ್ರಾಥಮಿಕ ಗಣನೆ ಪ್ರಕಾರ ಸುಮಾರು ಒಂಬತ್ತು ಸಾವಿರ ಟನ್ ಅಕ್ರಮ ಮೂರಾಮ್ ಗ್ರಾವೆಲ್ ಹೊರತೆಗೆಯಲಾಗಿದೆ. ಇದರ ಮೌಲ್ಯವನ್ನ ಮೂವತ್ತೆರಡು ಲಕ್ಷ ದಂಡ ವಿಧಿಸಲು ಪ್ರಸ್ತಾವಿಸಲಾಗಿದೆ. ಆದರೆ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಡೂರು ಬಿಜೆಪಿ ಘಟಕ ಸ್ಥಳಕ್ಕೆ ಭೇಟಿಯನ್ನ ನೀಡಿ ನಡೆಸಿದ ಪರಿಶೀಲನೆಯಲ್ಲಿ ಅಕ್ರಮದ ಪ್ರಮಾಣ ಇನ್ನೂ ಭಾರೀ ಮಟ್ಟದಲ್ಲಿದೆ ಎಂಬ ಸಂಗತಿ ಹೊರಬಂದಿದೆ. ಅವರುಗಳ ಪ್ರಕಾರ ಕೇವಲ ಒಂಬತ್ತು ಸಾವಿರ ಟನ್ ಮಾತ್ರವಲ್ಲ, ನಾಲ್ಕು ಲಕ್ಷ ಟನ್ಗಿಂತ ಹೆಚ್ಚು ಮುರಾಮ್ ಗ್ರಾವೆಲ್ ಅನ್ನ ಅಕ್ರಮವಾಗಿ ಹೊರತೆಗೆದು ಮಾರಾಟ ಮಾಡಲಾಗಿದೆ. ಇದರ ಒಟ್ಟು ಅಂದಾಜು ಮೌಲ್ಯ ಹತ್ತು ಸಾವಿರ ಕೋಟಿಗೂ ಹೆಚ್ಚು ಆಗಿದ್ದು, ಸರ್ಕಾರಕ್ಕೆ ಬರಬೇಕಾದ ಕೋಟ್ಯಾಂತರ ರೂಪಾಯಿ ರಾಜಸ್ವ ನಷ್ಟವಾಗಿದೆ ಅಂತ ಹೇಳಿ ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಜಿಟಿ ಪಂಪಾವತಿ ಆರೋಪಿಸಿದ್ದಾರೆ.
ಕೇವಲ ಅವರು ಎಂಟು ಸಾವಿರ ಟನ್ ಅಂತ ಹೇಳಿದ್ರು, ಆಮಾಗ ಹನ್ನೊಂದು ಸಾವಿರ ಟನ್ ಅಂತ ಹೇಳಿದ್ರು.
ಅಂಬರೀಶ್ ಸರ್ ಸ್ವಲ್ಪ ಹಿಂದೆ.
ಆ ಹನ್ನೊಂದು ಸಾವಿರ ಟನ್ಗೆ ಕ್ಲೋಸ್ ಮಾಡ್ಬೇಕಂತೇಳಿ ವ್ಯವಸ್ಥಿತವಾಗಿ ಒಂದು ಪ್ಲಾನ್ ಮಾಡ್ಕೊಂಡು ಇಲ್ಲಿ ಇಲ್ಲಿರ್ತಕ್ಕಂಥ ಗೌರ್ಮೆಂಟ್ ಏನು ಸರ್ವೇರ್ನ ಕರ್ಕೊಂಬಂದು ಒಂದು ಎಕರೆ ನಲವತ್ತೇಳು ಸೆಂಟ್ಸ್ ಅಂತ ಹೇಳ್ತಾರೆ. ಆ ಒಂದು ಎಕರೆ ನಲವತ್ತೇಳು ಸೆಂಟ್ಸ್ಗಿಂತ ಹೆಚ್ಚು ಇದೆ ಅಂತ ನಿಮ್ಮ ಕಣ್ಣೆದುರಿಗೆ ಗೊತ್ತಾಗ್ತದೆ. ಇದು ಕಾಮನ್ ಆಗಿ ನೋಡಿದ್ರೆ ಸುಮಾರು ಮೂರುವರೆಯಿಂದ ನಾಲ್ಕು ಎಕರೆ ಇದು ಅಕ್ರಮ ಆಗಿರ್ತಕ್ಕಂಥ ತಮ್ಮ ಕಣ್ಣೆದುರಿಗೆ ಗೊತ್ತಾಗಿದೆ.
ಅಂಬರೀಶ್ ಸರ್,
ಆಮಾಗ ಇದ್ರ ಹೈಟ್ ನೋಡಬೇಕು, ಅವ್ರು ಅದು ಒಂದೂವರೆ ಮೀಟರ್ ಎಷ್ಟು ತೋರಿಸ್ತಾರೆ ಹೈಟು ತಗೊಳ್ತೀವಿ ಅಂತೇಳಿ. ಸುಮಾರು ಅವರೇಜ್ ಆಗಿ ಎಂಟರಿಂದ ಒಂಬತ್ತು ಮೀಟರ್ ಹೈಟ್ ಗೊತ್ತಾಗ್ತದೆ ನಿಮಗೆ. ಅಂದ್ರೆ ಅವರೇಜ್ ಹೈಟ್ ನೀವು ಪೂರ್ತಿ ತೊಗೊಂಡ್ರೆ ಒಂದು ಹದಿನೆಂಟು ಮೀಟರ್ ಬರ್ಬೋದು ಅಲ್ಲಿಗೆ ಟಾಪ್ಗೆ. ಅವರೇಜ್ ತೊಗೊಂಡ್ರೆ, ಯಾಕೋ ಮೈನ್ಸ್ ಹಿಂಗೆ ಸ್ಲೋಪ್ ಗುಡ್ಡ ತೊಗೊಂಡ್ರೆ ನಿಮ್ಗೆ ಅರ್ಥ ಆಗ್ತತೆ ಸುಮಾರು ಅವರೇಜ್ ಎಂಟು ಮೀಟ್ರ್ ಅಂತೇಳಿ. ಅಷ್ಟಕ್ಕೆ ಅವ್ರು ಒಂದು ಎಕರೆ ನಲವತ್ತೇಳು ಸೆಂಟ್ಸ್ಗೆ ನೀವು ತೊಗೊಂಡ್ರೂ ಆರು ಸಾವಿರ ಚದರ ಮೀಟರ್ ಆಗುತ್ತೆ. ಅದನ್ನ ಹೈಟ್ ತೊಗೊಂಡು ಡೆಪ್ತ್ ತೊಗೊಂಡ್ರೂ ಅಲ್ಲಿಗೆ ಸುಮ್ಮನೆ ನಲವತ್ತೆಂಟು ಸಾವಿರದಿಂದ ಐವತ್ತು ಸಾವಿರ ಕ್ಯೂಬ್ ಮೀಟರ್ ಆಗುತ್ತೆ. ಒಂದು ಕ್ಯೂಬ್ ಮೀಟ್ರಿಗೆ ಒನ್ ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಏಟ್ ಟನ್ಸ್ ಅಂತೇಳಿ ಅವರೇಜ್ ಹೇಳ್ತಾರೆ. ಬಟ್ ಇದು ನಾಲ್ಕು ಎಕರೆಗೆ ಮತ್ತು ಒಂದು ಎಕರೆ ನಲವತ್ತೇಳು ಸೆಂಟ್ಸ್ಗಿಂತ ಹೆಚ್ಚಾಗಿರೋದ್ರಿಂದ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಗೊತ್ತಾಗ್ತಾ ಇದೆ, ನಿಮ್ಮ ಕಣ್ಣೆದುರಿಗೆ ಗೊತ್ತಾಗ್ತಾ ಇದೆ ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಟನ್ ಆಗಿರ್ತಕ್ಕಂಥದ್ದು. ಇದ್ರ ವ್ಯಾಲ್ಯೂ ಹತ್ತು ಕೋಟಿಗಿಂತ ಹೆಚ್ಚಾಗಿದೆ ಅಂತ ಗೊತ್ತಾಗಿದೆ. ಅದಕ್ಕೆ ನಮ್ಮ ವಾದ ಏನಂದ್ರೆ, ನೀವು ತನಿಖೆನೆಲ್ಲ ಮುಚ್ಚಾಕೋಸ್ಕರ ಸುಮ್ಮನೆ ಎಂಟು ಸಾವಿರ ಟನ್ನು ಹನ್ನೊಂದು ಸಾವಿರ ಟನ್ ಅಂತೇಳಿ ಪಿ ಸಿ ಆರ್ನ ಹಾಕಿ ಎಲ್ಲ ಡೊಂಬರಾಟ ಆಡೋದು ಬಿಟ್ಟು ನಿಜವಾದ ತನಿಖೆ ಮಾಡಿ ಸರ್ಕಾರದ ಪಕ್ಷಕ್ಕೆ ತುಂಬಬೇಕಂತೇಳಿ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೇನೆ.
ನಿಮಗೆಲ್ಲ ಗೊತ್ತಿರುವ ಹಾಗೆ ಸಂಡೂರು ತಾಲೂಕಿನಲ್ಲಿ ಯಥೇಚ್ಛವಾಗಿ ಅಕ್ರಮವಾಗಿ ಗಣಿಗಾರಿಕೆ ಆಗ್ತಾಯಿದೆ. ಅದರಲ್ಲಿ ಎರಡು ರೀತಿಯ ಗಣಿಗಾರಿಕೆಗಳು, ಒಂದು ಮೊರಮ್ಮ ಗ್ರಾವಲ್ ಗಣಿಗಾರಿಕೆ ಒಂದು ರೀತಿ ಆದರೆ, ಇನ್ನೊಂದು ಐರನ್ ಓರು ಕಬ್ಬಿಣದ ಅದಿರು ಗಣಿಗಾರಿಕೆ. ಎರಡೂ ಯಥೇಚ್ಛವಾಗಿ ತುಂಬ ಸೈಲೆಂಟಾಗಿ ವ್ಯವಸ್ಥಿತವಾಗಿ ಇವತ್ತು ಈ ಸರ್ಕಾರದಲ್ಲಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು ಎಂ ಪಿ ಅವರು ಮತ್ತು ಶಾಸಕ ಅನ್ನಪೂರ್ಣ ಅವರು ಅವರ ಬೊಕ್ಕಸ ತುಂಬಿಸ್ಲಿಕ್ಕೋಸ್ಕರ ಸರ್ಕಾರಿ ಅಧಿಕಾರಿಗಳ ಮುಖಾಂತರ ಏನು ಗಣಿಗಾರಿಕೆಯನ್ನು ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ಇವತ್ತು ದಾಖಲೆ ಸಮೇತ ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಇಲ್ಲಿ ಸರ್ವೆ ನಂಬರು ಇನ್ನೂರ ನಲವತ್ತೇಳು, ಸುಮಾರು ಇನ್ನೂರು ಎಕರೆ ಇರ್ತಕ್ಕಂಥ ಒಂದು ಸರ್ಕಾರಿ ಗೋಮಾಳ ಗುಡ್ಡ. ಆದರೆ ಗಡದ್ ರಮೇಶ್ ಅಂತ ಒಬ್ಬ ಕಾಂಗ್ರೆಸ್ ಮುಖಂಡ ಮತ್ತು ತುಕಾರಾಮು ಮತ್ತು ಸಂತೋಷ್ ಲಾಡ್ ಅವರ ಒಂದು ಅಣತೆಯಂತೆ ಸರ್ವೆ ನಂಬರು ಇನ್ನೂರ ನಲವತ್ತೆಂಟು ಬಾರ್ ಎ ಅಲ್ಲಿ ಪರ್ಮಿಷನ್ ತೆಗೆದುಕೊಂಡು ಸಮತಟ್ಟಾದ ಭೂಮಿಯನ್ನು ಅಲ್ಲಿ ಪರ್ಮಿಷನ್ ತೆಗೆದುಕೊಂಡು ಇವತ್ತು ಗುಡ್ಡ ಏನು ಹಿಂದೆ ನಮ್ಮ ಹಿಂದಿರ್ತಕ್ಕಂಥ ಈ ಗುಡ್ಡದಲ್ಲಿ ಸುಮಾರು ಲಕ್ಷಾಂತರ ಟನ್ಗಟ್ಟಲೆ ಅಕ್ರಮವಾಗಿ ಕಳ್ಳತನ ಮಾಡಿ ಗಣಿಗಾರಿಕೆ ಮಾಡಿದ್ದಾರೆ.
ಪೇಪರ್ ತೆಗೀರಿ ಪೇಪರ್ ಡೌನ್.
ಇದನ್ನು ನಮ್ಮ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟರೆ ಫಾರೆಸ್ಟ್ ಅಧಿಕಾರಿ ಇರ್ಬೋದು ಅಥವಾ ಗಣಿ ಮತ್ತು ಭೂಮಿಗೆ ಯಾರೂ ಆ ಕಂಪ್ಲೇಂಟ್ ತಗೊಂಡಿಲ್ಲ. ಲಾಸ್ಟಿಗೆ ನಮ್ಮಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಊರಿನ ಗ್ರಾಮಸ್ಥರಿಗೆ ಗಲಾಟೆ ಮಾಡಿದ್ಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸ್ವತಃ ಪ್ರಯ ಸ್ವಯಂ ಪ್ರೇರಿತ ಬಂದು ಕೇಸ್ ದಾಖಲೆ ಮಾಡಿ ಇವತ್ತು ಗಡಾದ್ ರಮೇಶ ಮತ್ತು ಅವನ ಹಿಂಬಾಲಕರ ಮೇಲೆ ಕೇಸನ್ನು ದಾಖಲೆ ಮಾಡಿ ಸುಮಾರು ಮೂವತ್ತೆರಡು ಲಕ್ಷ ಟನ್ ಮೂವತ್ತೆರಡು ಲಕ್ಷ ಪೆನಾಲ್ಟಿ ಹಾಕಿದ್ದಾರೆ. ಏನಂತ ಪೆನಾಲ್ಟಿ ಹಾಕಿದ್ದಾರೆ ಅಂತಂದರೆ, ಯಾವುದೇ ರೀತಿ ಅಧಿಕೃತವಾಗಿ ದಾಖಲೆಯನ್ನು ಪಡೆಯದೆ ಕಳ್ಳತನದಿಂದ ಮಾಡಿ ಸಿಗೆ ಬಿದ್ದಿರೋದ್ರಿಂದ ಹಂಗಾಗಿ ನಾವು ಅವ್ರನ್ನ ಮೂವತ್ತೆರಡು ಲಕ್ಷ ಒಂದು ದಂಡ ಹಾಕಿದ್ವು ಅಂತ ಹೇಳಿದ್ದಾರೆ. ಆದರೆ ಇವತ್ತಿನ ಮಟ್ಟ ಗಡದ್ ರಮೇಶನ್ ಮೇಲೆ ಆಗಿರ್ಬೋದು ಅಥವಾ ಯಾವುದೇ ಕಾರಣಕ್ಕೂ ಒಂದು ಕೇಸ್ ದಾಖಲಾಗಿಲ್ಲ.
ಲೋಗೋ ಮೇಲೆ ಹೋಗಲಿ ಸರ್.
ಯಾಕೆಂದರೆ ಇವತ್ತು ಯಥೇಚ್ಛ ಎಷ್ಟು ಮಟ್ಟಿಗೆ ಇವತ್ತು ಒಂದು ಈ ಒಂದು ಸರ್ಕಾರ ದರೋಡೆ ಸುಲಿಗೆ ನಿಂತಿದೆ ಅಂತಂದರೆ, ಈಗ ನಿಮಗೆಲ್ಲ ಹೋಗ್ತಾ ಹೋಗ್ತಾ ಹಂತ ಹಂತವಾಗಿ ಇವತ್ತು ತೋರಿಸ್ತಾ ಇದ್ದೀವಿ.
ಹಾಗೆ ಇದೇ ವೇಳೆ ಸಂಡೂರು ತಾಲೂಕಿನ ತೋರಣಗಲ್ಲು ಹೋಬಳಿಯ ಬನ್ನಿಹಟ್ಟಿ ಗ್ರಾಮ ವ್ಯಾಪ್ತಿಯ ರೈಲ್ವೆ ಯಾರ್ಡ್ನಲ್ಲಿ ಮತ್ತೊಂದು ಅಕ್ರಮ ಬೆಳಕಿಗೆ ಬಂದಿದೆ. ಬಳ್ಳಾರಿಯ ಸುಹಾನ್ ಸ್ಪಾಂಜ್ ಐರನ್ ಫ್ಯಾಕ್ಟರಿ ಕಡಿಮೆ ಗ್ರೇಡ್ನ ಫೆನ್ಸ್ ಸಾಗಾಟ ಮಾಡ್ತಾ ಇರುವಂತಹ ನೆಪದಲ್ಲಿ ವಾಸ್ತವದಲ್ಲಿ ರೈಲ್ವೆ ಇಲಾಖೆಗೆ ಸೇರಿದ ಉನ್ನತ ಗ್ರೇಡ್ ಫೈನ್ಸ್ ಅನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರುವಂತಹ ಆರೋಪಗಳು ಕೇಳಿ ಬಂದಿದ್ದು, ಈ ಕಳ್ಳ ಸಾಗಣೆ ವಿರುದ್ಧ ಕೂಡಲೇ ಕ್ರಮ ಕೈಗೊಂಡು ಅಕ್ರಮಕ್ಕೆ ಕಡಿವಾಣ ಹಾಕಬೇಕೆಂದು ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ. ಒಟ್ಟಾಗಿ ಸಂಡೂರು ಪ್ರದೇಶದಲ್ಲಿ ಅಕ್ರಮ ಮೈನಿಂಗ್ ಹಾಗೂ ಗ್ರಾವೆಲ್ ಫೈನ್ಸ್ ಕಳ್ಳಸಾಗಣೆ ಪ್ರಕರಣಗಳು ಗಂಭೀರ ಚರ್ಚೆಗೆ ಗ್ರಾಸವಾಗಿದ್ದು, ಸ್ಥಳೀಯರು ಹಾಗೂ ರಾಜಕೀಯ ಪಕ್ಷಗಳು ಉನ್ನತ ಮಟ್ಟದ ಪಾರದರ್ಶಕ ತನಿಖೆ ಹಾಗೂ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸುತ್ತಿವೆ.
ಇವತ್ತು ಸುಮಾರು ಒಂದು ವರ್ಷದಿಂದ ನಾನು ಎರಡು ಭಾಗ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಎರ್ರನಹಳ್ಳಿ ಭಾಗದಲ್ಲಿ ಗ್ರಾವಲ್ ಬಗ್ಗೆ ಮತ್ತು ಬನ್ನಟ್ಟಿ ರೈಲ್ವೆ ಯಾರ್ಡ್ ಬಗ್ಗೆ ಈ ಆಗಿರ್ತಕ್ಕಂಥ ಐರನ್ ಓವರ್ ಬಗ್ಗೆ. ಇವತ್ತು ಎರ್ರನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಹೋಗಿದ್ವಿ ನಾವು, ಅಲ್ಲಿ ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಟನ್ ಇವತ್ತು ಅಕ್ರಮವಾಗಿ ಗ್ರಾವಲ್ ಹೊಡೆದಿರ್ತಕ್ಕಂಥ ತಮ್ಮೆಲ್ಲ ಕಣ್ಣಿಗೆ ಕಂಡಿದೆ. ಅದನ್ನ ಕೆಲವರು ನಮ್ಮವರು ಮುಖಂಡರು ಮತ್ತು ಕೆಲವು ಮಾಧ್ಯಮದವರು ಪ್ರಶ್ನಿಸಿದಾಗ ಅದನ್ನ ಎಂಟು ಸಾವಿರ ಟನ್ನಿಗೆ ಹಾಕಿ ಒಂದೇನೋ ಮಾಡಿ ಕಾಂಪೌಂಡ್ ಆಗಿ ಒಂದು ಮೂವತ್ಮೂರು ಲಕ್ಷಕ್ಕೆ ಹಾಕ್ತಾರೆ. ಮತ್ತೆ ಒಂದು ತಿಂಗಳು ಬಿಟ್ಟು ಇಲ್ಲ ಒಂದ್ ಎಕರೆ ನಲವತ್ತೇಳು ಸೆಂಟ್ಸ್ ಎಲ್ಲ ಅಕ್ರಮ ಆಗಿದೆ, ಟೋಟಲ್ ಹನ್ನೊಂದು ಸಾವಿರ ಟನ್ ಆಗಿದೆ ಅಂತೇಳಿ ಅವರು ಹಾಕಿ ಕೇಸ್ನ ಪಿ ಸಿ ಆರ್ ಹಾಕಿ ಮುಚ್ಚಾಕಕ್ಕ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ಒಂದು ನಲವತ್ತು ಲಕ್ಷದಾಗೆ ಕ್ಲೋಸ್ ಮಾಡ್ಬಿಡೋಣ ಈ ಕೇಸ್ನ ಅಂತೇಳಿ ಉದ್ದೇಶ. ಬಟ್ ಇದನ್ನ ನೀವೆಲ್ಲ ಕೂಲಂಕುಷವಾಗಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ನೀವು ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಧ್ಯಮ ಮಿತ್ರರು ಬಂದಿದ್ರಿ.
ಸುಮಾರು ನಾಲ್ಕು ಎಕರೆಯಷ್ಟು ಅದು ಅಕ್ರಮವಾಗಿದ್ದು ಸುಮಾರು ಹನ್ನೆರಡು ಮೀಟರ್ಗಿಂತ ಹೆಚ್ಚು ಹೈಟ್ ಇರ್ತಕ್ಕಂಥದ್ದು ತಮ್ಮ ಗ್ರಾವಲ್ ಅದು ಗೊತ್ತಾಗ್ತಾ ಇದೆ ತೆಗೆದಿರ್ತಕ್ಕಂಥದ್ದು. ಹನ್ನೆರಡು ಮೀಟರ್ ಅಂದ್ರೆ ಅದು ಒಂದ್ ಎಕರೆ ನಲವತ್ತೇಳು ಸೆಂಟ್ಸ್ ಹೇಳಕತ್ತಾರ ಅವರು ಅಕ್ರಮ ಆಗಿತ್ತು ಅಂತೇಳಿ. ಅಲ್ಲಿ ಮೂರುವರೆಯಿಂದ ನಾಲ್ಕು ಎಕರೆ ಅಕ್ರಮ ಆಗಿದೆ. ಅದು ನೀವು ನೋಡ್ತಾ ಇದ್ರೆ ಒಂದು ಹೆಚ್ಚು ಕಡಿಮೆ ಮೂರುವರೆಯಿಂದ ನಾಲ್ಕು ಲಕ್ಷ ಟನ್ ಕ್ಯೂಬ್ ಮೀಟರ್ ಅನ್ನ ತಗೊಂಡ್ರೆ ಒಂದು ಎರಡು ಲಕ್ಷ ಕ್ಯೂಬ್ ಮೀಟರ್ ಆಗ್ಬೋದು. ಅದನ್ನ ಒಂದ್ ವೇಳೆ ಕನ್ವರ್ಟ್ ಮಾಡಿ ನಾವು ಟನ್ನೇಜ್ ತಂದ್ರೆ ಮೂರುವರೆಯಿಂದ ನಾಲ್ಕು ಲಕ್ಷ ಸುಮಾರು ಟನ್ ಅಕ್ರಮ ಆಗಿರೋದು ಕಂಡು ಬಂದಿದ್ದು. ಅದ್ರ ವ್ಯಾಲ್ಯೂಯೇಷನ್ ಸುಮಾರು ಹತ್ತುವರೆ ಕೋಟಿಗಿಂತ ಹೆಚ್ಚು ಆಗ್ತಕ್ಕಂಥದ್ದು ತಮ್ಮ ಕಣ್ಣೆದುರಿಗೆ ಬೆಳಕಿಗೆ ಬಂದಿದೆ. ಇದನ್ನ ಏನೋ ಸುಮ್ಮನೆ ನಾಮಕ ವ್ಯವಸ್ಥೆಗೆ ಮುಚ್ಚಾಕಿ ಏನೋ ಒಂದು ಕೇಸ್ ಮಾಡಿ ಮಾಡ್ತಕ್ಕಂಥ ಕೆಲಸ ಈ ತಾಲೂಕಿನ ಆಡಳಿತ ಮತ್ತು ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮುಚ್ಚಿ ಆಗ್ತದ್ರ ಅಂತ ಹೇಳಕ್ಕೆ ತಾವು ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಬನ್ನೆಟ್ಟು ರೈಲ್ವೆ ಯಾರ್ಡಲ್ಲಿ ಕೇವಲ ಅಲ್ಲಿಂದ ಆಗಿ ಒಂದು ಮೂರು ತಿಂಗಳಲ್ಲೇ, ಇದು ಮೂರು ತಿಂಗಳಲ್ಲೇ ಕೇಸ್ ಆದ್ಮಾಗ ಸೇಮ್ ಪ್ರೊಸೆಸ್ ಇಲ್ಲಿ ಬನ್ನೆಟ್ಟು ರೈಲ್ವೆ ಯಾರ್ಡ್ನಲ್ಲಿ ಸುಮಾರು ಒಂದು ಹದಿನೈದು ಸಾವಿರ ಟನ್ನು ಐರನ್ ಓರು ಇರ್ತಕ್ಕಂಥದ್ದು. ಅದು ಹತ್ತನ್ನೆರಡು ವರ್ಷದಿಂದ ನೀವು ಗೂಗಲ್ ತೆಗೆದು ಅಥವಾ ಸ್ಯಾಟಲೈಟ್ ತೆಗೆದು ನೋಡಿದ್ರೆ ಎರಡ್ ಸಾವಿರದ ಹನ್ನೆರಡರ ಹದಿಮೂರರಿಂದ ಅದು ಕಾಣ್ತೈತೆ, ಎಲ್ಲ ಗಿಡ ಗಂಟೆಗಳು ಬೆಳೆದಿರ್ತಕ್ಕಂಥದ್ದು. ಅದಕ್ಕೆ ತಮಗೆ ಪೆಂಡ್ರೈವ್ ಕೊಡ್ತೀನಿ, ಸ್ಪಾಟ್ಗೆ ತಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹದಿನೈದು ಸಾವಿರ ಟನ್ನು ನಲ್ಲಿ ಇರ್ತಕ್ಕಂಥದ್ನ ಸುಮಾರು ಮೂರು ಸಾವಿರ ಟನ್ ಇವರು ಸೋನಾ ಸ್ಟೀಲ್ಸ್ ಫ್ಯಾಕ್ಟರಿಯಿಂದ ಫ್ಯಾಕ್ಟರಿಯಿಂದ ಜನರೇಟೆಡ್ ಫೈನ್ಸ್ ಅಂದ್ರೆ ಅದ್ರ ಮೂವತ್ತಾರು ಗ್ರೇಡ್ ಇರ್ತದೆ ಅದು, ಅದನ್ನ ತಂದು ಇಲ್ಲಿ ಕೇವಲ ನೂರ ಇಪ್ಪತ್ತು ಟ್ರಿಪ್ ಮೂವ್ಮೆಂಟ್ ಆಗಿರ್ತಕ್ಕಂಥದ್ದು. ಅಲ್ಲಿ ನಾಲ್ಕು ಸಾವಿರ ಟನ್ ಬಲ್ಕ್ ಪರ್ಮಿಟ್ ತಗೊಂಡು ನಾ ನೂರ ಇಪ್ಪತ್ತು ಟ್ರಿಪ್ ಮೂವ್ಮೆಂಟ್ ಆಗಿರೋದನ್ನ ನಾವು ಇಲ್ಲ ಇನ್ನೂರ ಆರು ಟ್ರಿಪ್ ತಂದೀವಿ ಅಂತ ಹೇಳ್ತಾರೆ. ಇನ್ನೂರ ಆರು ಟ್ರಿಪ್ ಅಲ್ಲಿ ಬಂದಿರತಕ್ಕಂಥ ಡಾಕ್ಯುಮೆಂಟ್ರಿ ನೀವು ಚೆಕ್ ಮಾಡಬಹುದು. ಬನ್ನಟ್ಟಿ ಚೆಕ್ ಪೋಸ್ಟ್ ಅಲ್ಲಿ ನೂರ ಇಪ್ಪತ್ತೊಂದು ಟ್ರಿಪ್ ಇರ್ತದೆ, ನೂರ ಇಪ್ಪತ್ತೊಂದು ಟ್ರಿಪ್. ಅದನ್ನ ಸುಮಾರು ನೂರ ಇಪ್ಪತ್ತೊಂದು ಟ್ರಿಪ್ ಅಂದ್ರೆ ಹೆಚ್ಚು ಕಡಿಮೆ ಒಂದು ಹದಿನಾರು ಹದಿನೇಳು ಟನ್ ತಂದಿರ್ಬೋದು. ರೇಕಿಗೆ ಒಂದು ಎಂಟ್ನೂರು ಟನ್ ಮಾಡಿ ಇನ್ನೊಂದು ಮುನ್ನೂರು ನಾನ್ನೂರು ಬೇಡ ಒಂದು ಎಂಟ್ನೂರು ಟನ್ ಅಲ್ಲಿ ಒಂದು ಸೈಡಿಗೆ ಹಾಕಿದ್ದಾರೆ. ಅಂದ್ರೆ ಇವರೆಲ್ಲಿ ಅಕ್ರಮವಾಗಿ ತುಂಬ್ಕೊಂತ ಬಂದಿದ್ದಾರೆ ಐರನ್ ಓರ್ ಫೈನ್ಸ್ ನ, ಅದು ಅರವತ್ತೆರಡು ಗ್ರೇಡಿಂದು. ಅದು ಒಂದು ಇವತ್ತಿನ ಮಾರ್ಕೆಟ್ ರೇಟು ಒಂದು ಟನ್ಗೆ ಸುಮಾರು ಆರು ಸಾವಿರ ರೂಪಾಯಿ ಇದೆ. ಎಂಟು ಸಾವಿರ ಟನ್ ಅಲ್ಲಿಂದ ಲೂಟಿ ಆಗಿದೆ ಹೆಚ್ಚು ಕಡಿಮೆ. ಅದರ ಮೂರ್ ಸಾವಿರ ಟನ್ ಈ ರೇಕಲ್ಲಿ ಲೋಡ್ ಮಾಡಿ ಇಟ್ಟಿದ್ರು. ಬಟ್ ಇದೆಲ್ಲ ಪಿ ಸಿ ಆರ್ ಆದ್ಮೇಲೆ ಆ ಮೂರ್ ಸಾವಿರ ಟನ್ ಅನ್ಲೋಡ್ ಮಾಡಿ ಹಂಗೆ ಇಟ್ಟಿದ್ದಾರೆ. ಹನ್ನೊಂದು ದಿವಸ ಕಾಲ ರೇಕ್ ಹಂಗೆ ಇತ್ತು ಅದು. ಈಗ ಅದು ಮತ್ತೆ ಬೇರೆ ರೈಲ್ವೆ ತಗೊಂಡೋಗಿ ಅದನ್ನ ಅನ್ಲೋಡ್ ಮಾಡಿ ಅದು ಮತ್ತೆ ಗೊತ್ತಾಗಬಾರ್ದಂತ ಹೈ ಗ್ರೇಡ್ ಇರೋದನ್ನೆಲ್ಲ ಅಲ್ಲಿ ರೋಡಿಗೆ ತಿಕ್ಕಿದ್ದಾರೆ ಅದಕ್ಕೆ. ಬಟ್ ಅದು ರೈಲ್ವೆ ಅಲ್ಲೇ ತಿಕ್ಕಿದ್ರೆ ಅದು ಇರ್ತದೆ, ಅದು ಬೇರೆ ಮಾತು. ಈ ಸುಮಾರು ಇನ್ನು ಐದು ಸಾವಿರ ಟನ್ ಬೈ ಟ್ರಕ್ ನಲ್ಲಿ ಹೋಗಿದಾವೆ. ಇದಕ್ಕೆಲ್ಲ ಮೂಲ ಕಾರಣ ಇಂಥ ಹಗರಣಗಳು ನಡೆಯಕ್ಕೆ ಇದೆಲ್ಲ ಕಿಂಗ್ ಪಿನ್ ಆಗಿರ್ತಕ್ಕಂಥದ್ದು. ಈಗ ನೀವು ಅವ್ರ್ಯಾಕೆ ಬರ್ತಾರೆ ಅಂತ ನೀವು ಹೇಳ್ಬೋದು. ಇಲ್ಲಿ ಸಣ್ಣ ಪುಟ್ಟ ಯಾವುದೇ ಒಂದು ಅಕ್ರಮವಾಗಿ ಗೊತ್ತಾದ್ರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಇದು ಸುಮಾರು ನೀವು ನಾಲ್ಕು ಲಕ್ಷ ಟನ್ ಒಂದು ದಿವಸಕ್ಕೆ ಮಾಡಿದ್ದಲ್ಲ, ಅಲ್ಲಿ ಗ್ರಾವಲ್ ಪ್ರತಿನಿತ್ಯ ಪ್ರತಿನಿತ್ಯ ಮಾಡಿರ್ತಕ್ಕಂಥದ್ದು. ಅದು ಪ್ರತಿನಿತ್ಯ ಮಾಡಿದಾಗ ಅದು ಇದು ಅಕ್ರಮ ಸಕ್ರಮ ಅಂತ ಗೊತ್ತಾಗುತ್ತೆ. ನೀವು ಯಾವುದೋ ಒಂದು ಸ್ಕೂಲಿಗೆ ಹೋಗಿ ಒಂದು ಟ್ರಿಪ್ ಅನ್ಲೋಡ್ ಮಾಡಿದ್ರೆ ಅದನ್ನ ಹೋಗಿ ಮೂರ್ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳು ಲಾರಿನ ಜೆ ಸಿ ಬಿ ನಡೀತಾರೆ. ಅಂದ್ರೆ ಒಂದು ಟ್ರಿಪ್ ಎರಡು ಟ್ರಿಪ್ ಏನೋ ಹಾಕಿರೋದನ್ನ ಅದು ಮತ್ತೆ ಅಲ್ಲಿ ಇರೋದೇ ಇಲ್ಲ, ಮಣ್ಣು ಎಲ್ಲ ಲೆವೆಲ್ ಮಾಡಿಟ್ಟಿರ್ತಾರ. ಅದನ್ನ ವಾರಗಟ್ಟಲೆ ಬಿಟ್ಟು ಹೋಗಿ ಗಾಡಿಗಳು ಒಳಗೆ ಇಡ್ತೀರಿ. ನಿಮಗೆ ನಾಲ್ಕು ಲಕ್ಷ ಟನ್ ಗೊತ್ತಾದ್ರು ನಾಲ್ಕು ಲಕ್ಷ ಟನ್ ಸುಮಾರು ಆರು ತಿಂಗಳಿಂದ ಆ ಆಕ್ಟಿವಿಟಿ ನಡೆದ್ರು. ಯಾಕೆ ನೀವು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ? ಅದನ್ನ ಕ್ರಮ ಕೈಗೊಂಡು ಬಿತ್ತರಣೆ ಮಾಡಿದವ್ರನ್ನ ಯಾರ ಮಾಧ್ಯಮದವ್ರು ಬಿತ್ತರಣೆ ಮಾಡಿದ್ರೆ, ಅದ್ರ ಪ್ರಚಾರ ಮಾಡಿದ್ರೆ, ಅಥವಾ ಯಾರನ್ನಾದ್ರೂ ಪ್ರತಿರೋಧವಾಗಿ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರ ಬಗ್ಗೆ ಎಫ್ I R ಆಗ್ತಕ್ಕಂಥ ಕೆಲಸ ಮಾಡ್ತೀರಿ. ಇವತ್ತು ನೀವು ಇದಕ್ಕೆ ಬಂದಾಗ ಯಾವ್ದು ಬನ್ನಟ್ಟಿ ರೈಲ್ವೆ ಯಾರ್ಡ್ಗೆ ಬಂದಾಗ ಬೆಳಿಗ್ಗೆ ಅದು ಆಕ್ಚುಲಿ ಅಲ್ಲಲ್ಲಲ್ಲಿ ಅನ್ಲೋಡ್ ಮಾಡಿ ಹೋಗ್ತಾರೆ. ಒಬ್ಬ ಎಸ್ ಪಿ ಸ್ಕ್ವಾಡ್ ಬರ್ತಾರೆ, ಬಂದಾಗ ಅಲ್ಲಲ್ಲಲ್ಲಿ ಅನ್ಲೋಡ್ ಮಾಡ್ಬಿಡ್ತಾರೆ. ನಿಜ ಇದ್ರೆ ಯಾಕೆ ಅನ್ಲೋಡ್ ಮಾಡಿದ್ರು, ಯಾಕೆ ಕಳ್ಳರು ಹೊಡೆದಂಗೆ ಹೊಡೆದ್ರು ಅನ್ಲೋಡ್ ಮಾಡಿ? ಅದನ್ನ ಆಮಾಗ ಡಿ ಡಿ ಆರ್ ಕರ್ಸ್ತಾರೆ. ಕರ್ಸಿದಾಗ ಆಯಮ್ಗೆ ಏನ್ ಮಾಡ್ತಾರೆ, ಆ ಪೇಪರ್ ತೋರಿಸ್ತಾರೆ. ಅವು ನೂರ ಇಪ್ಪತ್ತು ಟ್ರಿಪ್ ಶೀಟ್ ಏನ್ ಬಂದಿರ್ತಾವಲ್ಲ, ಇದು ನೋಡಿ ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ ಅಂತ ಹೇಳ್ತಾರೆ ಯಾರಂದ್ರೆ ಅನ್ಲೋಡ್ ಆಗಿದ್ದು ಪೇಪರ್ ತೋರಿಸಿದ್ರೆ. ಬಟ್ ಅದು ಮಟೀರಿಯಲ್ ಎಲ್ಲಿಂದ ಬಂತು ಎಲ್ಲಿಂದ ಅಂತ ಗೊತ್ತಾಗ್ಲಾರ್ದಂಗಿದ್ದು. ಆಮೇಲೆ ಅದನ್ನ ಪೂರ್ತಿ ಮಾಧ್ಯಮದವ್ರು ನನಗೆ ಪ್ರಶ್ನೆ ಮಾಡಿ ಹಿಂಗ್ ನಡೀತೈತಂತ ಏನು ಬಂದಿಟ್ಟಾಗ ಅಂತ ಕೇಳಿದಾಗ ಇಂತಿಂತ ಪ್ಲೇಸ್ಗೆ ಹೋಗು ಅಂತ ಹೇಳಿದ ಮಗ ಆ ಘಟನೆ ಬಯಲಿಗೆ ಬೀಳ್ತತೆ. ಅದಾದ ಮಗ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋದು, ದೌರ್ಜನ್ಯ ದುಡ್ಡು ಕೇಳೋಣ ಅಂತ ಹೇಳೋದು, ಇವೆಲ್ಲ ಏನಂದ್ರೆ ಯಾರು ಪ್ರಶ್ನೆ ಮಾಡಬಾರ್ದು, ಅವ್ರ ಕೂಡ ಅನುಭವಕ್ಕಂತ ಒಂದು ಕೆಲಸ ಮಾಡ್ತಕ್ಕಂಥ. ಇದನ್ನ ಇದೇ ರೀತಿ ನೀವು ಇನ್ನೂ ಯೋಚನೆ ಮಾಡ್ಬೇಕಂದ್ರೆ ಆ ಆ ಅದಿರು ಏನ್ ಹೋಗ್ತದೆ, ಅದಿರು ಹೋಗ್ಬೇಕಾದ್ರೆ ಬೆಳಿಗ್ಗೆ ಇಲ್ಲ ಸರಿ ಇದೆ ಸರಿ ಇದೆ ಅಂತ ಹೇಳ್ತಾರೆ. ಆಮೇಲೆ ಅವ್ರನ್ನ ಕರ್ಕೊಂಬಂದು ಯಾವ ರೀತಿ ನಮ್ಗೆ ಧಮಕಿ ಹಾಕ್ಸಕ್ ಟ್ರೈ ಮಾಡಿದ್ರು ಅನ್ನೋದು ಸಹ ನಮ್ಗೆ ಹತ್ರ ಎವಿಡೆನ್ಸ್ ಇರ್ತದೆ. ಈ ರೀತಿ ಇರೋದು ಪೊಲೀಸರು ಆಮೇಲೆ ತಾಲೂಕು ಆಡಳಿತ ಇದೆಲ್ಲ ಕಣ್ಣಿಗೆ ಕಂಡ್ರು ಗೊತ್ತಾಗ್ಲಾರ್ದಂಗೆ ನಡ್ಸಕತ್ತೈತೆ ಅಂತೇಳಿ ನಾನು ಇಷ್ಟಪಡ್ತೀನಿ.
ಈಗ ರೈಲ್ವೆದವರು ಸರ್ ರೈಲ್ವೆದವರು ಒಂದು ಲೆಟ್ರ್ ಕೊಟ್ಟರು ಸರ್, ಮೊನ್ನೆ ಒಂದು ಲೆಟ್ರ್ ಕೊಟ್ಟರು, ಹಿಂದೆ ಯಾವುದು ಇದು ಮೆಟೀರಿಯಲ್ ಇಲ್ಲ ಅಂತ.
ಸರ್, ಈಗ ಹದಿನೈದು ಸಾವಿರ ಐತೆ ಅಂತ ಹೇಳಿದ್ರಿ.
ಈಗ ಹಿಂದೆ ಯಾವುದು ಇಲ್ಲ ಅಂತ ರೈಲ್ವೆದವರು ಅದನ್ನ ಬೇಸ್ ಕೂಲಂಕುಷ ಕೇಳ್ಬೇಕು. ಯಾರಿಗೂ ಕೊಟ್ಟಿಲ್ಲ ಲೆಟರ್, ನಮಗಂತೂ ಕೊಟ್ಟಿಲ್ಲ. ನಾನು ಹೋಗಿ ಕೊಟ್ಟು ಬಂದಿನಿ ಕಂಪ್ಲೇಂಟ್, ತನಿಖೆ ತನಿಖೆ ಮಾಡ್ತೀವಿ ಅಂತ ಹೇಳಿದಾರೆ.
ಇದೆ ಒಂದು ಲೆಟ್ರು.
ಆ ರೈಲ್ವೆದವ್ರು ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಸೆಟ್ಲೈಟ್ ಇದೆ, ಅಲ್ಲಿ ಹೋಗಿದ್ದು ಇದೆ, ಎರಡ್ ಸಾವಿರದ ಹದಿಮೂರರಿಂದ ತೆಗಿರಿ. ಈಗ ನೀವು ಗೋಡಿದ್ರೆ ಐರನ್ ಅವ್ರು ಇತ್ತೇ ಇಲ್ಲ ಅಂತ ಗೊತ್ತಾ ಸ್ಪಾಟ್.
ಸರ್ ಸರ್ ಅಲ್ಲ, ಈಗ ಅದು ಇಂಪಾರ್ಟೆಂಟ್ ಅಲ್ಲ.
ಅಲ್ಲ, ಈಗ ಹದಿನೈದು ಸಾವಿರ ಟನ್ ಇತ್ತು ಅಂತ ಹೇಳ್ತಾರೆ ಅಧಿಕೃತವಾಗಿ ಅನ್ನೋದು.
ಅಧಿಕೃತವಾಗಿ ರೈಲ್ವೆದರ್ ಈಗ ಅಲ್ಲಿ ಏನೂ ಇಲ್ಲ ಅಂತ ಕೊಟ್ಟಿದ್ದಾರೆ ಸರ್.
ಯಾಕಂದ್ರೆ ರೈಲ್ವೇದು ಪ್ರಾಪರ್ಟಿನ ಅವರು ಬೇರೆ ಕಡೆ ಅದನ್ನ ಅದನ್ನ ಅನ್ಲೋಡ್ ಮಾಡೋಕ್ಕಾಗ್ಲಿ, ಅದನ್ನ ಎತ್ತಕೊಂಡು ಹೋಗೋಕ್ಕಾಗ್ಲಿ ಯಾರೂ ಬಿಡೋದಿಲ್ಲ. ಹಂಗಿದ್ದಾಗ ಅದು ಹೆಂಗೆ ಸಾಧ್ಯ ಅಂತ?
ಅವ್ರು ಇನ್ವಾಲ್ವ್ ಆಗಿ, ರೈಲ್ವೆದವ್ರು ಇನ್ವಾಲ್ವ್ ಆಗಿ, ಅದಕ್ಕೆ ನಾನೇನ್ ಹೇಳ್ತಾ ಇದೀನಿ, ರೈಲ್ವೆದವ್ರು ಇನ್ವಾಲ್ವ್ ಆಗಿ, commercial department R P F ನವರು ಇವರು ಇನ್ವಾಲ್ವ್ ಆಗಿ, ಈ ಲೋಕಲ್ ಪೊಲೀಸು ಇವರೆಲ್ಲ ಇನ್ವಾಲ್ವ್ ಆಗಿ ಆ ಕಳ್ತನ ಮಾಡಿರೋದ್ರಿಂದ ಈ ಕೇಸ್ನ ಸಿ ಬಿ ಐ ಕೊಡ್ಬೇಕಂತ ಹೇಳ್ತಾ ಇರೋದು.
ಯಾಕೆಂದ್ರೆ
ಯಾಕಂದ್ರೆ ಎಲ್ಲರೂ ಮುಚ್ಚಾಕಕ್ಕೆ ಟ್ರೈ ಮಾಡ್ತಾರೆ ಇದನ್ನ, ಇನ್ನು ಮುಚ್ಚಾಕಕ್ಕೆ ಅವ್ರದ್ದೊಂದು ಉದ್ದೇಶ.
ಯಾಕಂದ್ರೆ ಮುಂದಾಗ್ಲಿ ಅವ್ರು ದಾಖಲಾತಿ ಕೊಡಬೇಕಾಗುತ್ತೆ. ಯಾಕಂದ್ರೆ ರೈಲ್ವೇದಿಂದ ಅಷ್ಟು ಈಸಿಯಾಗಿ ಹೋಗೋದಿಲ್ಲ.
ಅದು ದಾಖಲಾತಿ ಇವತ್ತು ದೇಶ ಅಪ್ಡೇಟ್ ಆಗಿದೆ. ಎರಡ್ ಸಾವಿರದ ಹದಿಮೂರರಿಂದ ತೆಗೀರಿ, ಈಗ ಹೋಗಿ ಸ್ಪಾಟ್ ನೋಡೋಣ. ಈಗ ನೀವು ಬನ್ನಿ ಅಂತ ಅದಕ್ಕೆ ಹೇಳಿದ್ ನಾನು ನಿಮ್ಗೆ. ಇದಕ್ಕಿಂತ ಮುಂಚಿತ ಫಸ್ಟ್ ಸ್ಪಾಟ್ಗೆ ಹೋಗ್ಬಿಡೋಣ, ಅಲ್ಲಿ ಯಾವ ರೀತಿ ತುಂಬಿದಾರೆ ಅನ್ನೋದು ನಿಮ್ಗೆ ಗಿಡ ಗಂಟೆಗಳು ಗೊತ್ತಾಗ್ತವೆ. ಅದು ಇರೋದೆಲ್ಲ ಇತ್ತು ಬೆಂಚ್, ಇವ್ರು ಯಾಕೆ ಅಲ್ಲಿ ತಗೊಂಡೋದ್ರು ರೋಡ್ ನಂಬರ್ ಒನ್ಗೆ? ಅದಕ್ಕೆ ನಾನು ಸ್ಪಾಟ್ಗೆ ಹೋದ್ರೆ ಗೊತ್ತಾಗ್ತದೆ. ರೋಡ್ ನಂಬರ್ ಒನ್ಗೆ ಇವ್ರಿಗೆ ಅನ್ಲೋಡಿಂಗ್ ಡಂಪಿಂಗ್ ಕೊಟ್ಟಿರೋದು. ರೋಡ್ ನಂಬರ್ ಒಂದಿಂದ ಆ ಕಡೆಗೆ ಹೋಗಿ ಅನ್ಲೋಡ್ ಮಾಡಿದ್ರು, ಇವ್ರು ಟ್ರೇಡಿಂಗ್ ಮಾಡಿದ್ರು. ನೂರ ಇಪ್ಪತ್ತು ರೂಪಾಯಿ ಖರ್ಚು ಬರುತ್ತೆ ಆ ಕಡೆಯಿಂದ ವಾಪಸ್ ತರ್ಬೇಕು ಮಟೀರಿಯಲ್ ಅಂದ್ರೆ. ಯಾಕೆ ಅನ್ಲೋಡ್ ಮಾಡಿದ್ರಲ್ಲಿ? ಆವಾಗ ಅನ್ಲೋಡ್ ಮಾಡಿದ್ನ ಬಿಟ್ಟು ಯಾಕೆ ಇನ್ನೊಂದು ಮಟೀರಿಯಲ್ ತುಂಬ್ಕೊಂಬಂದ್ರು?
ಸರ್, ಈಗ ಎಷ್ಟು ಟನ್ ಇತ್ತು ಸರ್ ಅಲ್ಲಿ ನೀವು ಹೇಳ್ದಂಗೆ ಫಸ್ಟಿಗೆ?
ಹದಿನೈದು ಸಾವಿರಕ್ಕಿಂತ ಟನ್ ಹೆಚ್ಚಿಗಿತ್ತು.
ಯಾರದ್ದು ಸರ್ ಅದು?
ಅದು ಯಾರ್ದು? ರೈಲ್ವೆದೆ. ಅದು ಯಾಕೆ ರೈಲ್ವೆದು ಅಂತ ಹೇಳ್ತೀನಿ ಕೇಳಿ.
ಹೌದಾ?
ಪ್ರತಿ ಸಾರಿ ಮೊದಲು ರೇಕ್ ಎಲ್ಲ ಕಂಟಿನ್ಯೂ ಲೋಡ್ ಆಗ್ತಿದ್ವಲ್ಲ, ಆ ಲೋಡ್ ಆದಂಗೆಲ್ಲ ಹೆಚ್ಚಿಗೆ ಕೆಲವು ಟೈಮು ಬಾಕ್ಸ್ ಡ್ಯಾಮ್ರೇಜ್ ಬಂದ್ಬಿಟ್ಟಿರ್ತದೆ.
ಹ್ಞೂ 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 ಹ್ಞೂ
ಡ್ಯಾಮ್ರೇಜ್ ಬಂದಾಗ ಅಲ್ಲಿ ಅರವತ್ತು ಟನ್ ಒಂದು ಬಾಕ್ಸ್ಗೆ ಐವತ್ತೆಂಟರಿಂದ ಅರವತ್ತೆರಡು ಟನ್ಗೆ ಲೋಡ್ ಆಗ್ತದೆ ಅದು.
ಹ್ಞೂ
ಅದನ್ನ ಅಲ್ಲಿ ತುಂಬ್ದಂಗೆ ಬಿಟ್ಬಿಡ್ತಾನೆ. ಆಮಾಗ ಲೋಡಿಗೆ ಹೆಚ್ಚಿಗೆ ಬಂದಾಗ ಒಂದು ಇನ್ನೂರು ಮುನ್ನೂರು ಟನ್ ಹೆಚ್ಚಿಗೆ ಕಳಿಸ್ಬಿಟ್ಟಿರ್ತಾರೆ ಮೈಸ್ನವರು.
ಅದು ಉಳಿಸ್ಬೇಕು.
ಶಾರ್ಟೇಜ್ ಬರ್ತಂತ. ಅದು ಉಳಿದಿದ್ದು ಉಳಿದು ಹೈಟ್ ಆಗ್ತಾ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಆ ಲೋಡರ್ಗಳು ಹೋಗಿ ಇದಕ್ಕೆ ಹೊಡ್ಕಂತವ ಅಂತೇಳಿ ಡಂಪ್ ಇದಕ್ಕೆ ತೆಗೆದು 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 ಒಂದ್ ಹತ್ರ ಹಾಕ್ಸಿರ್ತಾರೆ ಅದನ್ನ.
ಹ್ಞೂ
ಅದನ್ನ ಎಲ್ಲಾ ಕಡೆ ರೈಲ್ವೆ ಇದ್ರಾಗ ಆಕ್ಷನ್ ಕರಿಬೇಕದನ್ನ ಆಕ್ಷನ್ ಕರೀತಾರ.
ಹ್ಞೂ
ಅದನ್ನ ಉಳಿದು ಉಳಿದು ಸ್ಟಾಕ್ ಇರೋದನ್ನ ಆಕ್ಷನ್ ಕರೀತಾರ. ಇವ್ರು ಆಕ್ಷನ್ ಮಾಡ್ಲಾರ್ದಂಗೆ ಈಗ ಬಂದಿರ್ತಕ್ಕಂಥ ಆಫೀಸರ್ಸ್ಗಳು ಅದು ಗೊತ್ತಿಲ್ಲ ಆಕ್ಷನ್ ಅಂತ. ಇವರೆಲ್ಲ ಸೇರ್ಕೊಂಡು ಅದನ್ನ ಡೀಲ್ ಮಾಡ್ಕೊಂಡು ಮಾಡಿರ್ತಕ್ಕಂಥ ದಂಧೆ ಅದು.
ಹ್ಞೂ
ಈಗ ನಿಮಗೆ ಇನ್ನೂ ಅರ್ಧ ಇದು ಇತ್ತೋ ಇಲ್ಲ ಅಂತ ಸ್ಪಾಟ್ಗೆ ಹೋದ್ರೆ ಗೊತ್ತಾಗುತ್ತೆ ಹೆಂಗ್ ಗಿಡ ಬೆಳೆದಿದೆ ಹಳೇದಕ್ಕ, ಈಗ ತುಂಬಿದಕ್ಕೆ ಹೆಂಗ್ ಕಟ್ಟಾಗಿದೆ ಅದು ಬೆಂಚ್ ಟೈಪು, ಅದೆಲ್ಲ ತಮಗೆ ಸ್ಪಾಟ್ ಗೊತ್ತಾಗುತ್ತೆ.
ಅವರು ಚಂದ್ರು ಅವರು ಪ್ರೆಸ್ ಮೀಟ್ ಮಾಡೋ ಟೈಮ್ನಾಗ ಒಂದು ಪಾಯಿಂಟ್ ಹೇಳಿದ್ರು ಚಂದ್ರು ಅವರು ಇದ್ರಲ್ಲ, ನಿಮ್ದದು ಅದಿರು ಅಂತ ಹೇಳಿದ್ರು. ಅದಲ್ಲ ಅಲ್ಲ ಸರ್?
ನಂದಲ್ಲ, ನಂದು ಅದಿರಲ್ಲಿಂದ ಬರುತ್ತೆ.
ಅಲ್ಲ, ಈ ಹಿಂದೆ ನೀವು ಟೆಂಡರ್ ಹಾಕಿ ಇದು ಮಾಡಿದ್ರಂತಲ್ಲ ಅಲ್ಲಿ.
ಹಾಂ, ಅಲ್ಲ, ಅವ್ರು ಹೇಳಿದ್ರು ಆ ಥರ ನೀವು ಇದು ಮಾಡಿದ್ರು.
ನಾನು ಟೆಂಡರ್ ಹಾಕಿಲ್ಲ.
ಹ್ಞೂ.
ನಾನು ಟೆಂಡರ್ ಹಾಕಿ ಟೆಂಡರ್ ಕರೆದ್ರೆ ಎಲ್ಲರೂ ಯಾರಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು ಆನ್ಲೈನ್. ನಂದು
ಬಿಫೋರ್ ಅವ್ರು ಮಾಡ್ತಾ ಇದ್ರು, ಅದನ್ನು ಸ್ಟಾಪ್ ಮಾಡಿಸಿದ್ದಕ್ಕೆ ಇದಕ್ಕೆ ಮಾಡ್ತಿದ್ದಾರೆ ಅಂತ ಅವ್ರು ಆರೋಪ.
ನಾನು ಎರಡು ಸಾವಿರದ ನಾಲ್ಕರಿಂದ ಅಪ್ ಟು ಎರಡು ಸಾವಿರದ ಹನ್ನೊಂದು ಹನ್ನೆರಡರವರೆಗೆ ನಾನು ಲೋಡಿಂಗ್ ಕಾಂಟ್ರಾಕ್ಟು ಈಗನೂ ಇದ್ದೆ. ಎಲ್ಲವರೆಗೆ ಮೊನ್ನೆ ಈ ಒಂದು ವರ್ಷದಿಂದ ಅಲ್ಲಿವರೆಗೆ ಲೋಡಿಂಗ್ ಕಾಂಟ್ರಾಕ್ಟು.
ಹ್ಞೂ.
ನಾವು ಅಲ್ಲೇ ಆದ್ರೂ ಏನು ಬಂದ್ರೆ ಅದನ್ನ ತಗೊಂಡೋಗಿ ಅಲ್ಲಿ ಹಾಕ್ತಿದ್ವಿ ಸ್ಟಾಕು. ಅದನ್ನೆಲ್ಲ ಮಾನಿಟರ್ ಮಾಡಿ ಟೆಂಡರ್ ಕರೀತಾರ. ಅದು ಟೆಂಡರ್ ಕರೆದೇ ಇಲ್ಲ. ಈಗ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಮೇಲೆ ಆಯ್ತಾನು ಅದು ಸ್ಟಾಕ್ ಹಂಗೆ ಬಿದ್ದು ಎಲ್ಲ ಗಿಡ ಗಂಟೆಗಳು ಬೆಳೆದ್ಬಿಟ್ಟವ. ಟೆಂಡರ್ ಕರೆದ್ರೆ ಮಾತ್ರ ಯಾರನ್ನ ಪಾರ್ಟಿಸಿಪೇಟ್ ಮಾಡ್ತಾರೆ, ಇಲ್ಲಾಂದ್ರೆ ಅದು ಹಂಗೆ ಇರ್ಬೇಕು ಆ ಸೆಟ್ ಅದು.
ಯಾಕಂದ್ರೆ ಅವರು ಕೂಡ ಬಿ ಜೆ ಪಿ ಅವರೇ, ಈಗ ಒಂದು ಪಕ್ಷದವರು ಅಂತ ಇಲ್ಲ. ಈಗ ಮಂಜು ಅವರು ಕೂಡ ನಿಮ್ಮ ಪಕ್ಷದವ್ರೆ. ಅವ್ರು ಹೇಳ್ತಾರೆ ಒಂದು ಕಡೆ ಅದು ಸರಿ ಐತಿ, ಅವ್ರಿಗೆ ಅವ್ರು ಟೆಂಡ್ರ್ ಕೊಡ್ತಾ ಇಲ್ಲ, ಅದಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅನ್ನೋದು.
ನಾನು ಸರಿ ಐತೆ ಅನ್ನೋದಾದ್ರೆ ನೀವು ಸ್ಪಾಟ್ ನೋಡಿ ಗೊತ್ತಾಗುತ್ತೆ. ಪಕ್ಷ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಆಗಿರ್ತಕ್ಕಂಥ ಡ್ಯಾಮೇಜ್ ಇಂಪಾರ್ಟೆಂಟ್. ರಾಜ್ಯ ಏನ್ ಬರ್ಬೇಕಾಯ್ತು ರಾಜ್ಯಕ್ಕೆ ಕೇಂದ್ರ ಸರ್ಕಾರಕ್ಕೆ ಅದು ಇಂಪಾರ್ಟೆಂಟ್. ಪಾರ್ಟಿ ಆಮಾಗ ಫಸ್ಟ್ ದೇಶ, ಆಮಾಗ ನೆಕ್ಸ್ಟ್ ಪಾರ್ಟಿ. ಫಸ್ಟ್ ಆಸ್ತಿ ಅದು ಗೌರ್ಮೆಂಟ್ದು, ಗೌರ್ಮೆಂಟ್ ರಾಯಲ್ಟಿ ಬರೋದು ಬರ್ಲಿ, ಆಮಾಗ ಪಾರ್ಟಿಗೆ ಇಟ್ಟಿದ್ರೆ ಆಮಾಗ ಮಾತಾಡೋಣ. ಫಸ್ಟ್ ಆಸ್ತಿ, ದೇಶದ ಆಸ್ತಿ ಅನ್ನೋರು ನಾವು.
ಈಗ ಎಷ್ಟು ಬಕ್ಸ್ ಈಗ ಸರ್ಕಾರ ನಿಮ್ಮ ಅಂದಾಜಿನ ಪ್ರಕಾರ ಈ ಸರ್ಕಾರದ ಬೊಕ್ಕಸಕ್ಕೆ ಎಷ್ಟು ನಷ್ಟ ಮಾಡಿದಾರೆ ಅಂತ ಹೇಳ್ತಾರೆ ಅಂದ್ರೆ ಅಂದಾಜು?
ಈಗ ಸರ್ಕಾರ ಬೊಕ್ಕಸಕ್ಕಂದ್ರೆ ಅದು ಸುಮಾರು ನೀವು ಎಂಟು ಸಾವಿರ ಟನ್ ಅಂದ್ರೆ ಇಲ್ಲಿಂದ ಹೋಗಿರೋದು ಆರು ಸಾವಿರ ರೂಪಾಯಿ ಹಾಕಿದ್ರು ಎಂಟಾರು ನಲವತ್ತೆಂಟು ನಾಲ್ಕು ಕೋಟಿ ಎಂಬತ್ತು ಲಕ್ಷ ಅಲ್ಲೇದು.
ಹ್ಞೂ ಹ್ಞೂ ಹ್ಞೂ
ಅದು ಡೈರೆಕ್ಟು ಪೂರ್ತಿ ಹೋಗುತ್ತೆ. ಅದು ಬರೋ ರಾಜ ಅಂದ ಅಲ್ಲ, ಅದು ಮಟೀರಿಯಲ್ ಗೌರ್ಮೆಂಟ್ದಲ್ಲ, ಅವ್ರ ಹತ್ರ ಬಿದ್ದ ಅದನ್ನೇ ಟೆಂಡರ್ ಹಾಕಿ ತೊಗೊಂಡ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಐದು ಕೋಟಿ, ಇಲ್ಲಿ ಹತ್ತು ಕೋಟಿ ಮೇಲೆ ಆಗ್ತದೆ ಇಲ್ಲಿ ಎರ್ರನಹಳ್ಳಿ.
ಹ್ಞೂ ಹ್ಞೂ.
ಇದು ಹದಿನಾರು ಕೋಟಿ, ಇದು ವಾಸ್ತವ ಕಣ್ಣಿಗೆ ಕಾಣ್ತಕ್ಕಂಥದ್ದು. ಇದರಂತೆ ಇನ್ನು ಎರ್ರನಹಳ್ಳಿ ಪಕ್ಕದಾಗ ಎಚ್ ಕೆ ಹಳ್ಳಿ ಪಂಚಾಯತಿ, ನಡಗುರ್ತಿ ಪಂಚಾಯತಿಯಲ್ಲಿ ಸಹ ಗ್ರಾವಲ್ ಅಲ್ಲಿನೂ ಗುಡ್ಡ ಗುಡ್ಡದ ಬಳಸ್ಬಿಟ್ರಲ್ಲ. ಈ ಸದ್ಯ ಇವೆರಡೇ ನಿಮ್ ಕಣ್ಣಿಗೆ ಕಂಡಿರೋದು. ಅದಕ್ಕೆ ಇಲ್ಲಿ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಸುಮಾರು ಆರು ಏಳು ತಿಂಗಳು ಅಲ್ಲಿ ದಂಧೆ ನಡೆಯುತ್ತೆ, ಇದು ಮೂರು ದಿನ ನಡೀತೈತೆ. ಇದು ಫಸ್ಟ್ ಡೇ ಮೂವತ್ತನೇ ತಾರೀಕು ನಾನು ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ, ತೋರಣಗಲ್ ಪಿ ಎಸ್ ಐಗೆ ಫೋನ್ ಮಾಡ್ತೀನಿ, ಸರ್ ಹಿಂಗೆ ಆಗ್ತಾ ಇದೆ ಅಕ್ರಮವಾಗಿ ನಡೀತದೆ ದಂಧೆ ಅಂತ ಹೇಳಿದ ಕೂಡಲೇ ಅವ್ರೇನ್ ಹೇಳ್ತಾರ, ಇಲ್ಲ ನಾನು ನೋಡ್ತೀನಿ ಸರ್ ನೋಡ್ತೀನಿ ಸರ್ ಅಂತ ಹೇಳ್ತಾನೆ. ಹೇಳಿ ಇಟ್ಟು ಮಗ ಆಮ ಸ್ವಿಚ್ ಆಫ್ ಮಾಡ್ತಾನೆ ಫೋನ್. ಸ್ವಿಚ್ ಆಫ್ ಮಾಡಿದ ಮಗ ನಮ್ಮ ಹತ್ರ ಇರ್ತಕ್ಕಂಥ ಕೆಲವು ಹುಡುಗರು ಇವ್ರಿಗೆ ಎಸ್ ಪಿ ಆರ್ಗೆ ಫೋನ್ ಮಾಡ್ತಾರೆ.
ಅವರು ಎತ್ತದೇ ಇಲ್ಲ ಫೋನು. ಅದಾದ ನಂತರ ಬೆಳಿಗ್ಗೆ ನಾನು Ravikumar sir I night I G madam ಅವ್ರಿಗೆ ಒಂದು ವಾಟ್ಸಪ್ಗೆ ಹಾಕ್ತೀನಿ, ಇಂಥ ರೋಡ್ ನಂಬರಲ್ಲಿ ಹಿಂಗೆ ಅಕ್ರಮ ನಡೀತಾ ಇದೆ ಅಂತೇಳಿ ಫೋನ್ ಮಾಡಿರ್ತೀನಿ. ಆಯ್ತು ನಾನು ಚೆಕ್ ಮಾಡ್ತೀನಿ ಅಂತೇಳಿ ಅವ್ರು ಇಟ್ಬಿಟ್ರು. ಮತ್ತೆ ಪದೇ ಪದೇ ನಾನು ಮಾಡಕ್ ಹೋಗಿಲ್ಲ. ಬೆಳಿಗ್ಗೆ ಮತ್ತೆ ನಾನು ಏಳುವರೆ ಎಂಟು ಗಂಟೆ ಸುಮಾರು ಅಡಿಷನಲ್ ಎಸ್ ಪಿ ಅವರಿಗೆ ರವಿಕುಮಾರ್ ಸಾರಿಗೆ ಫೋನ್ ಮಾಡಿದೆ, ಸರ್ ಹಿಂಗೆ ನಡೀತಾ ಅಂತ. ಇಲ್ಲ ನಮ್ಮ ಸ್ಕ್ವಾಡನ್ನು ಕಳಿಸ್ತೀನಿ ನಾನು ಈಗ ಅಂತೇಳಿ ಕಳಿಸಿ ಆದ್ಮ್ಯಾಗ ಆ ಘಟನೆ ಡೆವಲಪ್ ಆಗ್ತದೆ. ಏ ಎಲ್ಲ ಲೀಗಲ್ ಇದೆ ಲೀಗಲ್ ಇದೆ ನೋಡಿ ಅಂತೇಳಿ ಕೆಲವು ಮಾಧ್ಯಮದವರು ಸಹ ಅಲ್ಲಿ ಬಂದಿದ್ರಂತ ನನಗೆ ನ್ಯೂಸ್ ಇದೆ. ಅಲ್ಲಿ ಏನಾಗ್ತದೆ ಅಂದ್ರೆ ಆ ಸ್ಪಾಟ್ಗೆ ಹೋದ್ರೆ ಗೊತ್ತಾಗ್ತದೆ ಯಾರಿಗೂ. ಈಗ ಹೋದ್ರೆ ಇಲ್ಲೇನೆ ಅಕ್ರಮ ಅಂತಾರೆ, ಪೂರ್ತಿ ಅಲ್ಲಿ ಡೀಪ್ ಆಗಿ ಇಳಿದ್ರೆ ಮಾತ್ರ ಇದು ಅಕ್ರಮ ಅಂತ ಗೊತ್ತಾಗೋದು. ಅಲ್ಲಿ ರೋಡ್ನಲ್ಲಿಂದ ಬಂದು ಕಳಿಸ್ಬಿಡ್ತಾರೆ, ಇಲ್ಲ ಇಲ್ಲ ಸೀದಾ ಸೀದಾ ಅಂತ. ಆಮೇಲೆ ಕೆಲವು ಮಾಧ್ಯಮದವ್ರು ಹೋದ್ಮಾಗ ಅದು ಸತ್ಯ ಸತ್ಯ ನಾನು ಹೇಳಿ ಗೈಡ್ ಮಾಡಿದ ಮಗ
ಅಲ್ಲ, ಅಡಿಷನಲ್ ಅಡಿಷನಲ್ ಎಸ್ ಪಿ ಅವ್ರು ಬಂದ್ರ ಸರ್ ಆ ಟೈಮಲ್ಲಿ?
ಅವ್ರು ಕಳಿಸಿದ್ರು ಸ್ಕ್ವಾಡ್, ಅದೇ ಸ್ಕ್ವಾಡ್ ಹಿಡಿದಿದ್ದು ಉಮಾಶಂಕರ್.
ಅಲ್ಲ, ಅವ್ರು ಬಂದು ಅವ್ರು ಬರಲಿಲ್ಲ ಅಡಿಷನಲ್ ಎಸ್ ಪಿ
ಅವ್ರು ಕಳಿಸಿದಂದ್ರು ಸ್ಕ್ವಾಡ್ ಕಳಿಸ್ತೀನಿ ನಾನು ಅಂತ ಹೇಳಿದ್ರು. ಸ್ಕ್ವಾಡ್ ಕಳಿಸಿದ್ರು, ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತ ಹೇಳಿದ್ರು. ಒಂದು ಫಾರ್ಟಿ ಮಿನಿಟ್ಸ್ ಅಲ್ಲಿ ಬಂತು ಸ್ಕ್ವಾಡ್. ಅವ್ರು ಅದನ್ನ ಅಟ್ಯಾಕ್ ಮಾಡಿದ್ರು.
ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅವರೇ ಹೇಳಿದ್ರೆ ಅದು ಸರಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್.
ಅವರೇ ಮತ್ತೆ ಪಿ ಸಿ ಆರ್ ಹಾಕಿದ್ರಲ್ಲ, ಯಾಕೆ ಹಾಕಿದ್ರು? One fifty P C R ನೋಡಿ ಸರಿ ಇದ್ದಿದ್ದು ಯಾಕೆ ಪಿ ಸಿ ಆರ್ ಹಾಕಿದ್ರು? ಆಮಾಗ ಇನ್ನೊಂದು ಆರೋಪ ಮಾಡ್ತಾರೆ ಚಂದ್ರರು, ಲೋಕಾಯುಕ್ತ ಕೊಡ್ತು ಅಂದ್ಬಿಟ್ರು, ಅದಕ್ಕೆ ಕೊಡ್ತು ಅಂದ್ಬಿಟ್ಟು ಎದುರಿಸಿ ಪಿ ಸಿ ಆರ್ ಹಾಕ್ಸಿದ್ರು ಅಂತ. ಈಗ ನೀವೇ ಈಗ ಬರ್ತಾ ಯಶವಂತನಗರ ರೈಲ್ವೆ ಸ್ಟೇಷನ್ ಇದೆ, ಸ್ವಾಮಿಹಳ್ಳಿ ಇದೆ, ನಾವು ಹೋದ ಎರ್ರನಹಳ್ಳಿ ಇತ್ತಲ್ಲ ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ನಾಗ ಸ್ವಾಮಿಹಳ್ಳಿ ರೈಲ್ವೆ ಸ್ಟೇಷನ್ ಇದೆ, ಇಲ್ಲಿ ಗುಂಡಾ ಇದೆ, ಇಲ್ಲಿ ನಮ್ಮ R N J P L ಇದೆ. ಇಲ್ಲೆಲ್ಲ ನಾವು ಹೋಗಿ ಹಿಂಗ್ ನೋಡೋಣ, ಹಿಂಗೆಲ್ಲ ಮಾಧ್ಯಮಗಳು ತಗೊಂಡೋಗಿ ನೀವು ಲೋಕಾಯುಕ್ತ ಕೊಡ್ತು ನಂಗೆ ಕೊಡ್ತು ಅಂದ ಕೂಡಲೇ ನಿಂದ್ರಸಕ್ ಬರ್ತಾ ನೋಡೋಣ ಹೇಳಿ ನಿಂದ್ರಿಸ್ತಾರ? ಅದ್ ನನ್ನ ಮೇಲೆ ಕೇಸ್ ಮಾಡ್ಬೋದಾಯ್ತಲ್ಲ, ನನ್ನ ಮೇಲೆ ಕೇಸ್ ಮಾಡ್ಬೋದಾಯ್ತು. ಏ ನೀನು ಬಂದು ಎದುರಿಸಿಲ್ಲ ಅಂತ ನನಗೂ ಒಂದಿಬ್ರು ಫೋನ್ ಮಾಡಿದ್ರು ಅವತ್ತು ನೈಟ್, ಆರ್ ಪಿ ಎಫ್ನವರು ಬಂದು ಇಲ್ಲಿ ಕೂತ್ಕೊಂಡ್ರು, ಇಲ್ಲೇ ಇದೇ ಜಾಗ ನೀವು ಕೂತ್ಕೊಂಡಿರೋ ಜಾಗ ಕೂತ್ಕೊಂಡು, ಇಲ್ಲ ನೀವೆಲ್ಲ ನಮ್ಮ ರೇಕ್ಗಳು ನಿಂದ್ರಿಸಿರಿ ಅದನ್ನ ನಿಂದ್ರಿಸಿ ಅಂತ ಫೋನೇ ಮಾತಾಡ್ದ. ಲೋಡರ್ ನಿಂದ್ರಿಸಿ ಲೋಡ್ ಆಗದ ಯಾರು ನಿಂದ್ರಿಸಾರ ಅಂತ ಕೇಳಿದ ಅವನಿಗೆ. ಕೇಳಿ ಜೋರಾಗಿ ನಾನು ಮಾತಾಡ್ಕೊಳ್ಳಿ, ಏನಿದು ನೀನ್ ನೀನ್ ಕಳ್ತನ ಮಾಡ್ಸಕ್ ಬಿಟ್ಟು ನನಗೆ ಹೇಳ್ತೀಯ ಹಂಗೆ ಹಿಂಗಂತ. ಏ ಕೂಲ ಮಾತಾಡ್ರಿ ಕೂಲ, ಏನ್ ಕೂಲ ಮಾತಾಡ್ಬೇಕು ಅಂತ ಹೇಳಿ ಗದರ್ಸಿದಾದ್ಮಾಗ ಇಲ್ಲ ನಾವು ಬರ್ತೀವಿ ನಿಮ್ಮನ್ನ ಭೇಟಿ ಹಾಕ್ತೀನಿ ಬಾ ಅಂದೆ. ಬಂದಾದ್ಮಾಗ ಇದೇ ಜಾಗದಾಗ ಕೂತ್ಕೊಂಡು ಅವರೆಲ್ಲ ಹೇಳಿದ್ರು ಇಲ್ಲ ನಮಗೆ ಗೊತ್ತಿದ್ದಿಲ್ಲ ಸರ್ ಅದೆಲ್ಲ ಹಂಗ ಹಿಂಗ ಅಂತ ಕೂಲ ಮಾತಾಡಿ ನಮ್ಮ ಮುಂದೆ ಇಲ್ಲ ನಾವು ಬೆಳಿಗ್ಗೆ ಬಂದು ನೋಡ್ತೀವಿ ಚೆಕ್ ಮಾಡ್ತೀವಿ ಅಂತ ಹೊರಟ್ರು. ಆ ವಿಜಲ್ಸ್ ನನ್ನ ಹತ್ರ ಇದೆ, ಅವ್ರು ಇಲ್ಲಿ ಬಂದೋಗಿರೋದು. ಅದನ್ನು ಆದ್ಮಾಗ ಇದೆಲ್ಲ ಆದ್ಮಾಗ ನನಗೆ ಏನಾರ ಮಾಡಿ ಧಮಕಿ ಹಾಕಿ ಬೆಂಡ್ ಮಾಡ್ಬೇಕು ಬೆಂಡ್ ಮಾಡ್ಬೇಕಂತ ಟ್ರೈ ಮಾಡಿ ದುಡ್ಡು ಕೇಳೋಣ ಅಂತ ಒಂದು ಕೇಸ್ ಹಾಕಿದ್ರು. ಅಟ್ರಾಸಿಟಿ ಬಂದು ಇಲ್ಲಿ ಮಾಡೇನ ಅಂತೇಳಿ ಗಜಲಕ್ಷ್ಮಿ ಕುಡಿತ ಮಾಡಿದ್ರು. ಹನ್ನೊಂದನೇ ತಾರೀಕು ನನ್ನ ಮೇಲೆ ಅಟ್ರಾಸಿಟಿ ಹನ್ನೊಂದನೇ ತಾರೀಕು ಬಂದು ನನಗೆ ಗಜಲಕ್ಷ್ಮಿ ಕುಡಿತ ಅಡ್ಡ ಹಾಕ್ಯಾನ ಅಂತೇಳಿ ಇಪ್ಪತ್ತ ಏಳು ಇಪ್ಪತ್ತೆಂಟನೇ ತಾರೀಕಿಗೆ ಹಾಕ್ತಾರೆ. ಅವತ್ತು ನಾನು ನಾಲ್ಕುವರೆಗೆ ಮನೆ ಬಿಟ್ಟನು ಇದಕ್ಕೆ ಹೋಗ್ತೀನಿ ಅಲ್ಲಿ ಸಂಜೀವನಿ ಹಾಸ್ಪಿಟ್ಲಿಗೆ, ಏಳು ಗಂಟೆಗೆ ವಾಪಸ್ ಬರ್ತೇನೆ. ಆಮೇಲೆ ನಂದು ಬಿ ಸಿಕ್ಸ್ ಎಲೆಕ್ಟ್ರಿಕ್ ಗಾಡಿ four five four six double nine ಗಾಡಿ ನಂದು, ಆ ಗಾಡಿ ತಗೊಂಡು ಬಂದಿದ್ನ ಅಂತ ಹೇಳ್ತಾರ. ಆ ಗಾಡಿ ನಂದು ಬೆಂಗಳೂರಿಂದ ಎಂಟು ಎರಡೂವರೆಗೆ ಬಂದಿದ್ದಿಲ್ಲ ಮಧ್ಯಾಹ್ನ, ತಿರ್ಗಾ ಮಾರನೇ ದಿವಸ ಒಂಬತ್ತು ಗಂಟೆವರೆಗೆ ಗಾಡಿ ಎಲ್ಲಿ ಹೋಗಲ್ಲ, total C C T V ಕಣ್ಗಾವಲಲ್ಲಿ ಅಂತ ಇರ್ತ ಗಾಡಿ. ಅಂದ್ರೆ ಉದ್ದೇಶ ಏನಿವ್ರು ಏನಾರ ಮಾಡಿ ಇಂಥವನ್ನ ಕಳ್ಳ ಅಕ್ರಮಗಳ ಎತ್ತಬಾರ್ದು ಅಂತೇಳಿ, ಎತ್ತಬಾರ್ದು ಅನ್ನೋದಕ್ಕೆ ಇದು ನಮ್ಮನ್ನ ಕಡಿವಾಣ ಆಗ್ತಾ ಇರೋದು. ಇವತ್ತು ಒಂದು ಇದು ನೋಡಿದ್ರೆ ನಮ್ಮ ಬ್ರದರ್ ಹೇಳಿದ ಮಗ ಯಾವುದು ಟೋಲ್, ಆ ಟೋಲಲ್ಲಿ ಇಡೀ ದೇಶದಾಗ ಎಲ್ಲ ಫಾಸ್ಟ್ ಆಗಿರೋದು, ಇಲ್ಲ ಯಾಕೆ ಇಲ್ಲ ಫಾಸ್ಟ್ ಆಗಿ.
ಅಷ್ಟು ಜಾಮ್ ಆದ್ರೆ ಮೂರು ನಿಮಿಷ ಆದ ಕೂಡಲೇ ಗಾಡಿ ಜಾಮ್ ಆದ್ರೆ ಬಿಡಬೇಕು, ಫ್ರೀ ಬಿಡಬೇಕು. ಸುಮಾರು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಆಗ್ತದೆ ಒಂದೊಂದು ಗಾಡಿ ಪಾಸ್ ಆಗ್ಬೇಕಾದ್ರೆ ಕೆಲವು ಟೈಮ್ ಟ್ರಾಫಿಕ್ ಜಾಮ್ ಆದ್ರೆ. ನೀವೇ ಅಲ್ಲಿ ಒಂದು ಎಷ್ಟು ಒಂದು ಹತ್ತು ನಿಮಿಷ ಹೆಂಗಿತ್ತು ಪರಿಸ್ಥಿತಿ ಅಂತ ನೋಡಿದ್ರೆ, ಇಷ್ಟೊಂದು ಅಕ್ರಮ ಯಾವ ರೀತಿ ಅವ್ರ ಜೋಬ್ ಸೇರ್ತದೆ ಅಂದ್ರೆ ಇದಕ್ಕೆಲ್ಲ ಕಾರಣ ಪುರುಷ. ಇದಕ್ಕೆಲ್ಲ ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ ಯಾವನ ಕೇಳಿದ್ರೆ, ಈಗ ಮೊನ್ನೆ ಅಕ್ಕಿ ಗಾಡಿ ಹಿಡಿದು ತೋರಿಸಿದ್ಕೆ ತೋರಣಗಲ್ ಮ್ಯಾಗ ಅವ್ರ ಮ್ಯಾಗ ಎಫ್ ಐ ಆರ್ ಮಾಡ್ಸಾರ, ತೋರಿಸಿದ ಹುಡುಗ್ರ ಮ್ಯಾಗ. ಉದ್ದೇಶ ಅಂದ್ರೆ ಸಂಡೂರು ತಾಲೂಕದಲ್ಲಿ ಯಾರು ಅವ್ರ ವಿರುದ್ಧ ಇಂದ ಕಳ್ಳದಂಧೆ ನಡೆಯೋದನ್ನ ಎತ್ತಬಾರ್ದು, ಹೊರ ತರಬಾರ್ದು ಅನ್ನೋದಕ್ಕೆ ಅದು ಕೊಂಡಿದ್ದಾರೆ. ಈ ರೀತಿ ಕೇಸ್ ಹಾಕಿ ಕೇಸ್ ಹಾಕಿ ಬೆಂಡ್ ಮಾಡ್ಬೇಕಂಬ ಅವ್ರ ಉದ್ದೇಶ. ಅದಕ್ಕೆ ನನ್ನ ಒತ್ತಾಯ, ಇದು ರಾಜ್ಯ ಸರ್ಕಾರದಾಗ ಮತ್ತು ಕೇಂದ್ರ ಸರ್ಕಾರದ ಕೆಲವು ಎಂಪ್ಲಾಯಿಗಳು ಇನ್ವಾಲ್ವ್ ಆಗಿ ಮಾಡಿರೋದ್ರಿಂದ ಇದು ಸಿ ಬಿ ಐ ತನಿಖೆ ಆದ್ರೆ ಮಾತ್ರ ಇದು ಸತ್ಯಾಸತ್ಯತೆ ಹೊರಗೆ ಬರುತ್ತೆ, ಇನ್ನೊಂದಿಷ್ಟು ಅಕ್ರಮಗಳು ಸಹ ಬಯಲಿಗೆ ಬರ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಬನ್ನಿಹಟ್ಟಿ ಏನು ರೈಲ್ವೆ ಯಾರ್ಡಲ್ಲಿ ನಮ್ಮ ಬ್ರದರ್ ಫಸ್ಟು ಜಿ ಟಿ ಪಂಪಣ್ಣವ್ರು ಹೋಗಿ ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿದ್ಮೇಲೆ ಯಾವಾಗ ಅಕ್ರಮ ಬಯಲಿಗೆ ಬರುತ್ತಂತ ಗೊತ್ತಾಗಿ ಇವ್ರ ಮೇಲೇ ಸುಳ್ಳು ಸುಳ್ಳು ಕೇಸು ಹಾಕಿ ಅದನ್ನು ಹತ್ತಿದ ಪ್ರಯತ್ನ ಮಾಡಿದ್ರು. ಇದು ಹೀಗೆ ಮುಂದುವರೆದಪ್ಪ ಅಂತಂದರೆ ತಪ್ಪು ಮಾಡ್ತಾ ಇರೋರು ಮತ್ತು ರಾಜಾರೋಷವಾಗಿ ಅಕ್ರಮ ಮಾಡ್ತಾ ಇರ್ತಾರೆ ಅಂತ ಗೊತ್ತಾಗಿ ಒಂದಿನ ನನಗೆ ಪಂಪಣ್ಣವ್ರು ಕರೆ ಮಾಡಿದ್ರು, ಅಣ್ಣ ಇದು ಏನೋ ಒಂದು ಮಾಡ್ಬೇಕಣ್ಣ, ಇವರು ಅಕ್ರಮ ಬಯಲಿಗೆ ತರಲೇಬೇಕಂತ ದೃಷ್ಟಿಯಿಂದ ನನಗೆ ಫೋನ್ ಮಾಡಿದಾಗ ಆಯ್ತು ಅಂತಂದರೆ ನಾನು ಕೇಂದ್ರ ಸಚಿವರಾದ ವಿ ಸೋಮಣ್ಣವ್ರ ಹತ್ರ ಹೋಗಿ ಇವರು ನಾವು ಇಬ್ಬರು ಹೋಗಿ ಇಲ್ಲಿ ಆಗಿರ್ತಕ್ಕಂಥ ಅಕ್ರಮ ಎಲ್ಲ ಒಂದು ವರದಿಯನ್ನು ರೆಡಿ ಮಾಡಿ ಸೋಮಣ್ಣವರು ಮನವಿ ಮಾಡಿದ್ವಿ. ಅವ್ರು ಏನು ಮಾಡಿದ್ರು, ಕೂಡಲೇ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ತಕ್ಕಂಥ ಜಿ ಎಮ್ ಅವ್ರಿಗೂ ಮತ್ತು ಬೆಂಗಳೂರು ಇರ್ತಕ್ಕಂಥ ಎಸ್ ಪಿ ಅವ್ರಿಗೂ ಮತ್ತು ಹುಬ್ಬಳ್ಳಿ ಇರ್ತಕ್ಕಂಥ ಡಿ ಎಮ್ ಅವ್ರಿಗೂ ಫೋನ್ ಮಾಡಿ ಈ ಕೂಡಲೇ ಅಲ್ಲಿ ಏನು ಸೂಕ್ತ ಒಂದು ತನಿಖೆ ಕೈಗೊಂಡು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತಂದೇಳಿ ಅವರು ಫೋನ್ ಮಾಡಿ ಹೇಳಿದರು. ಯಾವಾಗ ನಾವು ಸೋಮಣ್ಣವ್ರು ನಾವು ಕೊಟ್ಟು ಬಂದ ತಕ್ಷಣ ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಯಿತು. ಇಷ್ಟು ವರ್ಷ ಇಲ್ಲದಂತಕ್ಕಂಥ ಸಂಸದ ತುಕಾರಾಮ್ ಅವರು ಮೊನ್ನೆ ಏಕೇಕಿ ಡೈರೆಕ್ಟ್ ತಾವೇ ಹುಬ್ಳಿಗೆ ಹೋಗಿದ್ದಾರೆ. ಹುಬ್ಳಿಗೆ ಹೋಗಿ ಅಧಿಕಾರಿಗಳು ಸಭೆ ಮಾಡಿ ಅವ್ರಿಗೆ ಅದು ಸರಿ ಇದು ಸರಿ ಅಂತ ಅವ್ರಿಗೆ ಒಂದು ರೀತಿ ಏನೋ ಬೆದರಿಕೆ ಹಾಕೋಂಥ ಕೆಲಸ ಅಂತ ಇಂಡೈರೆಕ್ಟಾಗಿ ಅವ್ರ ಮೇಲೆ ಒತ್ತಡ ತರೋಂಥ ಕೆಲಸ ಮಾಡಿ ನೀವು ಅದು ಮಾಡಿ ಇದು ಮಾಡಿದೆ ಅಂತಂದೇಳಿ ಈ ಬನ್ನೆಟ್ಟಲ್ಲಿರ್ತಕ್ಕಂಥ ಕೇಸನ್ನು ಮುಚ್ಚಕ್ಕಂಥ ಪ್ರಯತ್ನ ಮಾಡಿದ್ರು. ನಂಬರ್ ಒನ್ ಪಾಯಿಂಟ್. ಅವರು ಅಕ್ರಮವಾಗಿ ಏನು ನಾವು ಮೆಟೀರಿಯಲ್ ಎತ್ತಿಲ್ಲ ಎತ್ತಿಲ್ಲ ಅಂತಾರಲ್ಲ, ಮತ್ತೆ ರೇಕಲ್ಲಿ ಲೋಡ್ ಇರ್ತಕ್ಕಂಥ ಮೂರು ಸಾವಿರ ಟನ್ ಯಾಕೆ ಅವರು ಅನ್ಲೋಡ್ ಮಾಡಿದ್ರು? ಅಕ್ರಮ ಮಾಡ್ದಂಗೆ ಇದ್ದಿದ್ರೆ ಈಗ ಲೋ ಗ್ರೇಡ್ ಮೆಟೀರಿಯಲ್ ಅವ್ರದ್ದೇನು ನಾವು ಪರ್ಮಿಷನ್ ತಗೊಂಡ್ರಲ್ಲ ಅದು ತುಂಬಿದ್ನಪ್ಪ ಅಂದ್ರೆ ಅದು ಮೂವ್ಮೆಂಟ್ ಆಗ್ಬೇಕಿತ್ತು, ಫಾರ್ವರ್ಡ್ ಆಗ್ಬೇಕಿತ್ತು. ಇವತ್ತು ಹೈ ಗ್ರೇಡ್ ಮೆಟೀರಿಯಲ್ ನಾವು ತುಂಬಿ ಅಂತಂದ್ರೆ ಇವ್ರು ಯಾವಾಗ ಐಡೆಂಟಿಫೈ ಮಾಡಿದಾಗ ಡಿ ಎಮ್ ಅಧಿಕಾರಿಗಳು ಡಿ ಎಮ್ ಜಿ ಅಧಿಕಾರಿಗಳು ಫಸ್ಟಿಗೆ ಇಲ್ಲ ಅಂತಂದ್ರು. ಆಮೇಲೆ ಅದನ್ನ ಸತ್ಯ ಸತ್ಯ ಒಪ್ಕೊಂಡು ಅವ್ರ ಮೇಲೆ ಕೇಸ್ ಮಾಡಿದ್ಮೇಲೆ ಅದನ್ನ ಅನ್ಲೋಡ್ ಮಾಡಿದ್ರು. ಅದು ಕೋರ್ಟಲ್ಲಿ ಕೂಡ ಸುಮಾರು ಹನ್ನೊಂದು ದಿನ ರೇಕು ಅಲ್ಲಿ ಸ್ಟಾಪ್ ಆಗಿತ್ತು. ಅವ್ರು ಪೆನಾಲ್ಟಿ ಕೂಡ ಕಟ್ಟಿದ್ರು, ಸುಮಾರು ಒಂದು ಕೋಟಿ ಹತ್ತು ಲಕ್ಷ ಪೆನಾಲ್ಟಿ ಕಟ್ಟಿದ್ರು. ಅದನ್ನ ನಾವು ನಮ್ಮ ಪಂಪಣ್ಣರೆಲ್ಲ ಕುಂತು ಹಿಂಗೆ ಮಾಡಿ ಸರಿಯಾಗಲ್ಲ ಅಂತಂದೇಳಿ ಅದನ್ನ ಡ್ರೋನ್ ಕ್ಯಾಮ್ರಾದಲ್ಲಿ ಒಂದು ವಿಡಿಯೋ ಮಾಡಿದ್ವಿ. ಹೆಂಗೆ ಅಕ್ರಮ ಮಾಡಿದ್ರೆ ನೀವು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ ಮಟ್ಟಕ್ಕೆ ಅವ್ರು ಮಾಡಿದಾರೆ ಅಂತಂದ್ರೆ ಫುಲ್ಲು ಇಲ್ಲಿ ನೋಡ್ರಿ, ಇದು ರೈಲ್ವೆ ಯಾರ್ಡು.
ಈ ಈ- ಈ
ಒಂದ್ ಸೆಕೆಂಡು, ಈ ಪಕ್ಕದಲ್ಲಿ ಇರ್ತಕ್ಕಂಥ ಏರಿಯಾ ನೋಡಿ ಕಾಣ್ತದ. ಅಲ್ಲಿ ಖಾಲಿ ಆ ಕಡೆ ಈ ಕಡೆ ರೈಲ್ವೆ ರೇಖೆ ರೋಡಾಗಿ ನಿಂತಿದೆ, ಅಲ್ಲಿ ತುಂಬಿರ್ತಕ್ಕಂಥ ಅಕ್ರಮವಾಗಿ ತುಂಬಿರ್ತಕ್ಕಂಥ ಐರನ್ ಓರು. ಪಕ್ಕದಲ್ಲಿ ಅದೆಲ್ಲ ಜೆ ಸಿ ಬಿ ಲೋಡ್ರಲ್ಲೆಲ್ಲ ಆ ಪೂರ್ತಿ ಲೋಡಾಗಿ ತುಂಬಿರತಕ್ಕಂಥ ಒಂದು ಸ್ಥಳ. ಅವರನ್ನ ಮಾರಿ ಇವತ್ತು ಅವರೊಂದು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾರು? ತುಕಾರಾಮ್ ಅವರು, ಸಂತೋಷ್ ಲಾಡು ಮತ್ತು ಅವ್ರ ಮಗ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಮನೆಗೆ ಅವರು ಈ ಸಿದ್ದರಾಮಯ್ಯನವರೇ ಹಿಂದೆ ಬಳ್ಳಾರಿಯಲ್ಲಿ ತೊಡೆ ತಟ್ಟಿ ಪಾದಯಾತ್ರೆ ಮಾಡ್ಕೊಂತ ಬಂದ್ರು ಅಕ್ರಮ ಗಣಿಗಾರಿಕೆ ವಿರುದ್ಧ. ಇದಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನೀವು ಏನೋ ಉತ್ತರ ಕೊಡ್ತೀರಿ? ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅದನ್ನ ನಾಮಕಾವಸ್ಥೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಮೀರ್ ಅಹಮದ್ ಅವರು ಇದ್ದಾರೆ. ಅವರ ಗಮನಕ್ಕೆ ಕೂಡ ಬರ್ತಾರೆ. ಇಲ್ಲಿ ಆಕ್ಚುಲಿ ನಿಜವಾದ ಉಸ್ತುವಾರಿಗಳು ಅಂತಂದ್ರೆ, ಮಂತ್ರಿ ಅಂತಂದ್ರೆ ತುಕಾರಾಮು, ತುಕಾರಾಮನ ಹೆಂಡತಿ ಅನ್ನಪೂರ್ಣ, ಮತ್ತೆ ಏನು ಸಚಿವರಾದ ಸಂತೋಷ್ ಲಾಡ್ ಅವರು. ಅಕ್ರಮವಾಗಿ ಇವತ್ತು ಜಿಲ್ಲೆಯಲ್ಲಿ ಏನು ನಾಲ್ಕೈದು ಜನ ಶಾಸಕರು ಇದ್ರು ಕೂಡ, ಯಾರು ನಾಗೇಂದ್ರ ಇರ್ಬೋದು, ಭರತ್ ರೆಡ್ಡಿ ಇರ್ಬೋದು, ಗಣೇಶ್ ಅವ್ರನ್ನ ಯಾವ ಲೆಕ್ಕಕ್ಕೆ ಇಟ್ಟಿಲ್ಲ.